ಎಲ್ಲರಿಗೂ ನಮಸ್ಕಾರ. ಒಣ ಕೆಮ್ಮು ಕಡಿಮೆ ಮಾಡುವ ಸಲುವಾಗಿ, ಡ್ರೈ ಕಫ್ ಕಡಿಮೆ ಮಾಡುವ ಸಲುವಾಗಿ ನಾವು ಒಂದು ಬವೆಲ್ನಲ್ಲಿ ಅರ್ಧ ಚಮಚ ನಾವು ದಾಲ್ಚಿನ್ನಿ ಪೌಡರ್ನ ತಗೊಳ್ಳಿ. ಒಂದು ಬವೆಲ್ನಲ್ಲಿ ಅರ್ಧ ಚಮಚ ದಾಲ್ಚಿನ್ನಿ ಪೌಡರ್ನ ತಗೊಂಡು ಅದರಲ್ಲಿ ಒಂದು ಚಮಚ ಶುದ್ಧವಾದ ಜೇನುತುಪ್ಪವನ್ನು ಬೆರೆಸಿ ಬೆರೆಸಿ ಚೆನ್ನಾಗಿ ಮಿಶ್ರಣ ಮಾಡಿ. ದಾಲ್ಚಿನ್ನಿಯ ಪೌಡರ್ ಅರ್ಧ ಚಮಚ, ಜೇನುತುಪ್ಪ ಒಂದು ಚಮಚವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಮಿಶ್ರಣ ಮಾಡಿದ ನಂತರ ಮುಂಜಾನೆ ಹಾಗೂ ಮಧ್ಯಾಹ್ನ ಹಾಗೂ ಸಾಯಂಕಾಲ ನೀವು ಇನ್ ಎ ಡೇ 3 ಟೈಮ್ಸ್ ಅನ್ನ ಸೇವಿಸಿ. ಇದೇ ರೀತಿ ನೀವು 2 ದಿವಸದಿಂದ 3 ದಿವಸ ನೀವು ಸೇವಿಸ್ತಾ ಬಂದಲ್ಲಿ ನಿಮಗೆ ಮುಂಜಾನೆ ಹಾಗೂ ಮಧ್ಯಾಹ್ನ ಹಾಗೂ ಸಾಯಂಕಾಲ ಬಿಟ್ಟು ಬಿಡದೆ 2ರಿಂದ 3 ದಿವಸ ನೀವು ಸೇವಿಸ್ತಾ ಬಂದಲ್ಲಿ ಮತ್ತು ಸೇವಿಸಿದ ನಂತರ 1 ತಾಸು ನೀವು ನೀರನ್ನ ಸೇವಿಸಬೇಡಿ. ನೀವು ಈ ದಾಲ್ಚಿನ್ನಿಯ ಪೌಡರ್ ಮತ್ತು ಜೇನುತುಪ್ಪವನ್ನು ಪೇಸ್ಟ್ ಅನ್ನ ನೀವು ಸೇವಿಸಿದ ನಂತರ ಮುಂಜಾನೆ ಸೇವಿಸಿದ್ರೆ ಅಂದ್ರೆ ಸೇವಿಸಿದ 1 ತಾಸು ನೀವು ನೀರನ್ನ ಸೇವಿಸಬೇಡಿ. ಮಧ್ಯಾಹ್ನ ಸೇವಿಸಿದ್ರೆ ಅಂದ್ರೆ ಸೇವಿಸಿದ ನಂತರ 1 ತಾಸು ನೀರನ್ನು ಸೇವಿಸಬೇಡಿ. ಮತ್ತು ಸಾಯಂಕಾಲ ಸೇವಿಸಿದ್ರೆ ಅಂದ್ರೆ ಸಾಯಂಕಾಲ ಕೂಡ 1 ತಾಸು ನೀವು ನೀರನ್ನು ಸೇವಿಸಬೇಡಿ, ನಂತರ ನೀವು ಸೇವಿಸಿ. ಹಾಗೆ ಇದೇ ರೀತಿ ನೀವು ಬಿಟ್ಟು ಬಿಡದೆ 2ರಿಂದ 3 ದಿವಸ ಮಾಡ್ತಾ ಬಂದಲ್ಲಿ ಯಾವುದೇ ರೀತಿಯಿಂದ ಒಣ ಕೆಮ್ಮಿದ್ರು ಕೂಡ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಡ್ರೈ ಕಫ್ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಯಾವುದೇ ಇರಿಟೇಷನ್ ಆಗಿರ್ಬೋದು, ಒಣ ಕೆಮ್ಮಾಗಿರ್ಬಹುದು, ಅಥವಾ ಕಂಟಿನ್ಯೂಸ್ ಸ್ನೀಸಿಂಗ್ ಕಫ್ ಆಗಿರ್ಬೋದು, ಏನೇ ಕಫ್ ಇದ್ರೂ ಕೂಡ ಈ ಮೆಥಡ್ ನ ಮಾಡ್ತಾ ಬಂದಲ್ಲಿ 100% ನಿಮ್ಮ ಒಣ ಕೆಮ್ಮು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲದೇನೆ, ಯಾವುದೇ ರೀತಿಯಿಂದ ಖರ್ಚಿಲ್ಲದೇನೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಒಣ ಕೆಮ್ಮು ನಿಮಗೆ ಡ್ರೈ ಕಫ್ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ, ಒಣ ಕೆಮ್ಮು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ನೀವು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.